ಮನೆಗೆ ಒಂದು ಚಂದ ಬೆಕ್ಕು ಬಂದಿತು, ಅದು ಇಂದು ಆರು ಸಣ್ಣ ಮರಿಯ ನಿಟ್ಟಿತು. ಬಾಬಾ ಬೆಕ್ಕಿನ ಮರಿ ಮುದ್ದು ಮಾಡುವೆ, ಬಾಬಾ ನನ್ನ ಮರಿ ಹಾಲು ಕುಡಿಸುವೆ. ಇವನೇ ನೋಡಿ ನಮ್ಮ ಮುದ್ದಿನ ಕೆಂಚ, ಕುಡಿಯುವನು ಹಾಲನ್ನು ಬಿಡದೆ ಕೊಂಚ. ಬಾಬಾ ಮುದ್ದಿನ ಮರಿ ಪ್ರೀತಿ ಮಾಡುವೆ, ಬಾಬಾ ನನ್ನ ಮರಿ ಮುದ್ದು ಮಾಡುವೆ. ಇವನೇ ನೋಡಿ ನಮ್ಮ ಕಾಲು ಪುಟ್ಟ, ಕಪ್ಪಾದರೇನಂತೆ ಮನೆಯ ಅದೃಷ್ಟ. ಬಾಬಾ ಮುದ್ದಿನ ಮರಿ ಪ್ರೀತಿ ಮಾಡುವೆ, ಬಾಬಾ ಮುದ್ದಿನ ಮರಿ ಹಾಲು ಕುಡಿಸುವೆ. ಇವನೇ ನೋಡಿ ನಮ್ಮ ಪ್ರೀತಿಯ ಗುಲ್ಲು, ಅಪ್ಪನ ರೂಪ ಪಡೆದ ಒಬ್ಬನೇ ಬಿಲ್ಲು. ಬಾಬಾ ಮುದ್ದಿನ ಮರಿ ಪ್ರೀತಿ ಮಾಡುವೆ, ಬಾಬಾ ನನ್ನ ಮರಿ ಮುದ್ದು ಮಾಡುವೆ. ಇವನೇ ನೋಡಿ ನಮ್ಮ ಪ್ರೀತಿಯ ಗೋಲ್ಡು, ಎಲ್ಲರಿಗಿಂತ ಇವನು ಬಾರಿ ಬೋಲ್ಡು. ಬಾಬಾ ಬೆಕ್ಕಿನ ಮರಿ ಪ್ರೀತಿ ಮಾಡುವೆ, ಬಾಬಾ ಬೆಕ್ಕಿನ ಮರಿ ಮುದ್ದು ಮಾಡುವೆ. ಇವಳೇ ನೋಡಿ ನಮ್ಮ ಬೇಬಿ ಕ್ಯೂಟಿ, ಎಲ್ಲರಿಗಿಂತ ಇವಳು ಬಾರಿ ಚೂಟಿ. ಬಾಬಾ ಬೆಕ್ಕಿನ ಮರಿ ಮುದ್ದು ಮಾಡುವೆ, ಬಾಬಾ ಬೆಕ್ಕಿನ ಮರಿ ಪ್ರೀತಿ ಮಾಡುವೆ. ಇವಳೇ ನೋಡಿ ನಮ್ಮ ಮುದ್ದಿನ ಮೋನಿ, ನಮ್ಮಿ ಮನೆಗೆ ಇನ್ನು ಇವಳೇ ರಾಣಿ. ಬಾಬಾ ಬೆಕ್ಕಿನ ಮರಿ ಪ್ರೀತಿ ಮಾಡುವೆ, ಬಾಬಾ ಬೆಕ್ಕಿನ ಮರಿ ಮುದ್ದು ಮಾಡುವೆ. ನಮ್ಮ ಮನೆಗೆ ಒಂದು ಚಂದ ಬೆಕ್ಕು ಬಂದಿತು, ಅದು ಇಂದು ಆರು ಸಣ್ಣ ಮರಿಯ ನಿಟ್ಟಿತು. ಬಾಬಾ ಬೆಕ್ಕಿನ ಮರಿ ಮುದ್ದು ಮಾಡುವೆ, ಬಾಬಾ ಬೆಕ್ಕಿನ ಮರಿ ಪ್ರೀತಿ ಮಾಡುವೆ. ಬಾಬಾ ಬೆಕ್ಕಿನ ಮರಿ ಮುದ್ದು ಮಾಡುವೆ, ಬಾಬಾ ಬೆಕ್ಕಿನ ಮರಿ ಪ್ರೀತಿ ಮಾಡುವೆ.